ಇವತ್ತಿನ ಸಂಚಿಕೆಯಲ್ಲಿ 3 ಗಿಡಮೂಲಿಕೆಗಳನ್ನು ನಿಮಗೆ ಪರಿಚಯ ಮಾಡಿಕೊಡಲಿದ್ದೇನೆ. ಒಂದನೇದು ತಾವರೆ, ಮತ್ತೊಂದು ದಾಳಿಂಬೆ, ಇನ್ನೊಂದು ಬಂದು ಸಫ್ರಾನ್ ಅಂತ ಹೇಳ್ತೀವಿ ಅಥವಾ ಕೇಸರಿ ಅಂತ ಹೇಳುವಂಥ ಈ 3 ಗಿಡಗಳು. ಇವುಗಳನ್ನು ಧನಾಕರ್ಷಣೆ ಈ ಗಿಡಗಳು ಮಾಡ್ತವೆ ಅಂತ ಹೇಳ್ತಾರೆ. ಧನಾಕರ್ಷಣೆ ಹೇಗೆ ಮಾಡ್ಬೋದು, ಯಾವ ರೀತಿ ಮಾಡ್ಬೋದು, ಅದರಿಂದ ಯಾವ ರೀತಿ ನಮಗೆ ಅದರಿಂದ ಗುಣ ಸಿಗ್ತದೆ ಎಂಬುದನ್ನು ಈ ದಿನ ಹೇಳ್ಕೊಡ್ತೇನೆ. ಅದನ್ನು ಸಮಯ, ಸಂದರ್ಭ, ದಿವಸ, ನಕ್ಷತ್ರ ಎಲ್ಲವನ್ನು ನೋಡಬೇಕಾಗತ್ತೆ. ಯಾಕೆ ನೋಡಬೇಕು ಅಂತ ಹೇಳಿದ್ರೆ, ಅವುಗಳಂಗನಿಗೆ ರಾತ್ರಿ ಹಗಲು ಬಿದ್ದೋದ ಮುತ್ತನ್ನು ರಾತ್ರಿ ಹೋಗಿ ಹುಡುಕ್ಲಿಕ್ಕೆ ಆಗೋದಿಲ್ಲ. ಅದೇ ಥರ ರಾತ್ರಿ ದೊಡ್ಡ ಅರಣ್ಯಗಳಲ್ಲಿ ನಾವು ಸುತ್ತಾಡ್ಲಿಕ್ಕೆ ಆಗೋದಿಲ್ಲ, ಯಾಕೆಂದರೆ ಕ್ರೂರ ಪ್ರಾಣಿಗಳು ನಮ್ಮನ್ನೇ. ಅದೇ ಥರ ಅದಕ್ಕೆ ಸಮಯ ಸಂದರ್ಭಗಳಿದೆ. ಆ ಸಮಯ ಸಂದರ್ಭಗಳಲ್ಲಿ ಅವುಗಳನ್ನ ಉಪಯೋಗಿಸ್ಕೊಂಡ್ರೆ ಖಂಡಿತ ಅದರಿಂದ ಪ್ರಯೋಜನ ಆಗುತ್ತೆ. ನಿಮಗೆ ಧನಾಗಮನ ಆಗುತ್ತೆ, ವ್ಯಾಪಾರ ವೃದ್ಧಿ ಆಗುತ್ತೆ, ಅಥವಾ ಮನೆಯಲ್ಲಿ ದುಃಖ ಸಂಕಟಗಳನ್ನೆಲ್ಲ ದೂರ ಮಾಡ್ಕೋಬೋದು. ಇದಂತೂ ಖಂಡಿತ. ನೀವು ಈ ಪ್ರಯೋಗಗಳನ್ನು ನೀವು ಮನೆಯಲ್ಲೇ ಮಾಡಿ ನೋಡ್ಬೋದು. ನಮ್ಮ ವೇದ ಪುರಾಣಗಳಲ್ಲಿ ಇವುಗಳನ್ನು ಹೇಳಿದ್ದಾರೆ. ನಾವು ಅವುಗಳ ಬಗ್ಗೆ ಅಷ್ಟು ಎಚ್ಚರವಾಗಿ ನಾವು ನೋಡೋದಿಲ್ಲ, ಯಾಕೆಂದರೆ ಇವತ್ತಿನ ವಿಜ್ಞಾನದ ಮುಂದೆ ಇವೆಲ್ಲ ಶೂನ್ಯ ಅಂತ ನಾವು ತಿಳ್ಕೊಳ್ತೀವಿ. ಬಟ್ ಇವುಗಳು ತುಂಬ ಪ್ರಯೋಜನಕಾರಿಯಾದಂಥ ಗಿಡ ಮೂಲಿಕೆಗಳು. ಇವುಗಳನ್ನೆಲ್ಲ ನೀವು ತಿಳ್ಕೊಳ್ಳಿ, ಇವುಗಳನ್ನ ಪ್ರಯೋಗ ಮಾಡಿ ಪ್ರಯೋಗ ಮಾಡಿ ಇವುಗಳ ಪ್ರಯೋಜನಗಳನ್ನು ಪಡೆದುಕೊಳ್ಳಿ. ಇದೆಲ್ಲ ನಿಮ್ಮ ಮನೆಯಲ್ಲಿ ಸಿಕ್ಕುವಂಥ ವಸ್ತುಗಳನ್ನು ಇಟ್ಕೊಂಡು ನೀವು ಪ್ರಯೋಗ ಮಾಡಿ ಅವುಗಳಿಂದ ನೀವು ನಿಮ್ಮ ಕಷ್ಟಗಳನ್ನು ಪರಿಹರಿಸಿಕೊಂಡ್ರೆ ಎಷ್ಟು ಚಂದ ಅಲ್ವಾ? ಸೊ ಇವುಗಳನ್ನು ನೋಡಿ ನಾನು ಇದ್ರ ಒಂದೊಂದೇ ಒಂದೊಂದೇ ಗಿಡದ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೇನೆ. ಮತ್ತು ಅದನ್ನು ಬರೆದು, ನಾನು ಅದನ್ನು ಬರೆದು ಪೋಸ್ಟ್ ಅಂತ ಇದೆ, ಅದರಲ್ಲಿ ಪೋಸ್ಟ್ ಮಾಡಿಟ್ಟಿರ್ತೇನೆ. ಅಕ್ಷರಗಳಲ್ಲಿ ಬರೆದು ಪೋಸ್ಟ್ ಮಾಡಿರ್ತೇನೆ, ನೀವು ಅವುಗಳನ್ನು ಓದ್. ಕೆಲವೊಮ್ಮೆ ಜಾತಕ ದೋಷದಿಂದ ಹಣಕಾಸಿನ ಬಲ ತುಂಬ ಕಡಿಮೆ ಆಗಿರ್ತದೆ ಮತ್ತು ದೊಡ್ಡ ಸಾಲಗಾರರಾಗುತ್ತಾರೆ. ಇಂಥ ಸಮಯದಲ್ಲಿ ಕಮಲದ ಹೂವನ್ನು ಲಕ್ಷ್ಮೀ ದೇವಿಯ ಫೋಟೋಗೆ, ಲಕ್ಷ್ಮೀ ದೇವಿ ಕಮಲದ ಮೇಲೆ ಕೂತಿರುವಂಥ ಫೋಟೋದ ಮುಂದೆ ಡೈಲಿ ಒಂದೊಂದು ಕಮಲವನ್ನಿಟ್ಟು ಓಂ ಶ್ರೀ ಶ್ರೀಯೇ ನಮಃ, ಓಂ ಶ್ರೀ ಶ್ರೀಂ ಲಕ್ಷ್ಮೀ ನಮಃ, ಈ ಥರ ನೀವು ಮಂತ್ರವನ್ನು ಹೇಳುತ್ತಾ 108 ಸರ ಮಂತ್ರವನ್ನು ಹೇಳಬೇಕು. ದಿನಕ್ಕೆ ಒಂದು ಕಮಲವನ್ನು ಅರ್ಪಿಸಬೇಕು. ಹಾಗೆ 108 ದಿವಸ ಮಾಡಿದಾಗ ಸಾಲಗಳ ಬಾಧೆ ಅಥವಾ ನಿಮಗೆ ಜಾತಕದಲ್ಲಿರುವಂಥ ಹಣಗಳಿಂದ ಆಗುವಂಥ ಬಾಧೆಗಳು, ನೀಚ ಶಕ್ತಿ ಇರುವಂಥ ಗ್ರಹಗಳಿಂದ ನಿಮ್ಗೆ ಆಗುವಂಥ ದೋಷಗಳು ಎಲ್ಲ ಪರಿಹಾರ ಆಗುತ್ತೆ ಎಂಬುದಾಗಿ ತಿಳಿಸಿರುತ್ತಾರೆ. ವಾಸ್ತು ದೋಷಗಳಿರುವಂಥ ಮನೆಯಲ್ಲಿ ಮನೆಯ ವಾಯುವ್ಯ ಭಾಗದಲ್ಲಿ ಸಣ್ಣ ತೊಟ್ಟಿಯನ್ನು ಮಾಡಿಕೊಂಡು ಅದರಲ್ಲಿ ಕಮಲವನ್ನು ಬೆಳೆಯೋದ್ರಿಂದ ಮನೆಯಲ್ಲಿರುವಂಥ ವಾಸ್ತು ದೋಷಗಳೆಲ್ಲ ಪರಿಹಾರವಾಗುತ್ತದೆ. ಕಮಲದ ಹರಳು, ಕೊತ್ತಂಬರಿ ಬೀಜ, ಅರಶಿಣ ಮತ್ತು ಕಲ್ಲು ಉಪ್ಪು ಇವುಗಳನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಮನೆಯಲ್ಲಿ ಇಟ್ಟರೆ ಮನೆಯಲ್ಲಿ ಶಾಂತಿ ಸಮಾಧಾನ ನೆಲೆಸುತ್ತದೆ. ಅಲ್ಲದೆ ರಾತ್ರಿ ಕನಸು ಬೀಳುವವರು, ರಾತ್ರಿ ಯಾವಾಗಲೂ ಕೆಟ್ಟ ಕನಸು ಬೀಳುವವರು ಕಮಲದ ದಳವನ್ನು ತಲೆದಿಂಬಿನ ಅಡಿಯಲ್ಲಿ ಇಟ್ಟು ಮಲಗಿಕೊಳ್ಳುವುದರಿಂದ ಕನಸು ಬೀಳುವುದನ್ನು ತಪ್ಪಿಸಿಕೊಳ್ಳಬಹುದು. ದಾಳಿಂಬೆ ಗಿಡವನ್ನು ಸೈಟ್ ಅಥವಾ ಮನೆಯ ಮುಂದುಗಡೆ ಇರುವಂಥ ಯಾವುದಾದ್ರು ನಮ್ಮ ಸೈಟು ಅಥವಾ ಮನೆಯಲ್ಲಿ ಅಲ್ಲಿ ಮನೆ ಕಟ್ಟಲಿಕ್ಕೆ ನಮಗೆ ಆಗದಿದ್ದರೆ ಆ ಮನೆಯ ಪೂರ್ವ ಭಾಗದಲ್ಲಿ ಆ ದಾಳಿಂಬೆ ಗಿಡವನ್ನು ನೆಡುವುದಾದರೆ ದಾಳಿಂಬೆ ಗಿಡ ಬೆಳೀತಾ ಬರುವಂಗೆ, ಅದಕ್ಕೆ ದಿವಸ ನೀರು ಇದು ಅದನ್ನು ಪೋಷಿಸ್ತಾ ಬಂದಂಗೆ ಅದೇ ಥರನೇ ನಿಮಗೆ ಅಲ್ಲಿ ಮನೆ ಕಟ್ಟಲಿಕ್ಕಿರುವಂಥ ಸಾಧ್ಯತೆಗಳು ಅತಿ ವೇಗವಾಗಿ ಮನೆ ಕಟ್ಟಲಿಕ್ಕೆ ಬೇಕಾದಂಥ ಎಲ್ಲ ಸಾಧ್ಯತೆಗಳನ್ನು ದಾಳಿಂಬೆ ಗಿಡ ಕೊಡ್ತದೆ ಅಂತ ನಂಬ್ತಾರೆ. ಇನ್ನು ಈ ದಾಳಿಂಬೆ ಗಿಡದಲ್ಲಿ ಹಣಕಾಸಿನ ವ್ಯವಸ್ಥೆ ಹೆಂಗೆ ಮಾಡ್ತಾರೆ ಅಂತ, ದಾಳಿಂಬೆ ಗಿಡವನ್ನು ತೆಗೆದು ದಾಳಿಂಬೆ ಗಿಡದನ್ನು ಒಳ್ಳೆ ನಕ್ಷತ್ರದ ದಿವಸ ಪೂಜೆ ಮಾಡಿ ದಾಳಿಂಬೆ ಗಿಡದ ಕಡ್ಡಿಯನ್ನು ತಗೊಂಡು, ದಾಳಿಂಬೆ ಗಿಡದ ಕಡ್ಡಿಯನ್ನು ತಗೋಬೇಕು. ಒಳ್ಳೆ ನಕ್ಷತ್ರ ಪೂಜೆ ಮಾಡಿ ದಾಳಿಂಬೆ ಗಿಡದ ಕಡ್ಡಿಯನ್ನು ತೆಗೆದುಕೊಂಡು ಆ ಕಡ್ಡಿಯಿಂದ ನೀವು ಭುಜಪತ್ರದ ಮೇಲೆ, ನಾನು ಮುಂದೆ ಅದನ್ನು ಕೊಡ್ತೇನೆ, ಭುಜಪತ್ರದ ಮೇಲೆ ಅದನ್ನು ಬರಿಬೇಕು. ಅವುಗಳನ್ನು ದಾಳಿಂಬೆ ಕಡ್ಡಿಯಲ್ಲಿ ಏನು ಅಷ್ಟಗಂಧ ಮತ್ತು ಕೇಸರಿಯನ್ನು ಮಿಕ್ಸ್ ಮಾಡಿ ಅದರಲ್ಲಿ ಇಂಕ್ ಮಾಡ್ಕೋಬೇಕು. ಆ ಇಂಕ್ ಮಾಡಿಕೊಂಡು ಈ ದಾಳಿಂಬೆ ಕಡ್ಡಿಯಿಂದ ಭುಜಪತ್ರದ ಮೇಲೆ ಕೆಲವು ನಂಬರ್ಸನ್ನು ಹೇಳ್ತೀನಿ. ಆ ನಂಬರ್ಸ್ನ ಇದನ್ನು ತೋರಿಸಿ ಆ ಡಯಾಗ್ರಾಮನ್ನು ಬರೆದು ಅದನ್ನು ನೀವು ಪೂಜೆ ಅರಿಶಿಣ, ಗಂಧ ಮತ್ತು ಅಕ್ಕಿ ಕಾಳುಗಳಿಂದ ಪೂಜೆ ಮಾಡಿ ಅದನ್ನು ನೀವು ನಮ್ಮ ಕ್ಯಾಶ್ ಬಾಕ್ಸ್ ಅಥವಾ ನಮ್ಮ ಮೇಜ್, ನಾವು ವ್ಯಾಪಾರ ಮಾಡುವಂಥ ಜಾಗದಲ್ಲಿ ಇಟ್ಕೊಂಡ್ರೆ ನಮಗೆ ಹಣಕಾಸು ವೃದ್ಧಿ ಆಗುತ್ತದೆ. ಯಂತ್ರ ಈ ರೀತಿ ಇರ್ತದೆ ನೋಡಿ, ನಂಬರ್ಗಳನ್ನು ಹಾಕಿದ್ದೇನೆ. ಈ ಥರ ಯಂತ್ರವನ್ನು ಬರೆದುಕೊಂಡು ಅದನ್ನು ಯಾವುದೋ ಭುಜಪತ್ರದ ಮೇಲೆ ನೀವು ದಾಳಿಂಬೆ ಕಡ್ಡಿಯಿಂದ ಇಂಕುಗಳನ್ನು ಹೇಳಿದ ಆ ಇಂಕುಗಳನ್ನು ಉಪಯೋಗಿಸಿ ನೀವು ಬರೆದು ಇದನ್ನು ನಿಮ್ಮ ಕ್ಯಾಶ್ ಬಾಕ್ಸ್ ಅಥವಾ ಹಣದ ಪೆಟ್ಟಿಗೆ, ಗಲ್ಲ ಪೆಟ್ಟಿಗೆ ಒಳಗಡೆ ಇಟ್ಕೊಂಡ್ರೆ ಅದರಿಂದ ನಿಮಗೆ ಹಣವು ಬರುವುದು, ವ್ಯಾಪಾರ ವೃದ್ಧಿಯಾಗುತ್ತದೆ ಅಂತ ಹೇಳುತ್ತಾರೆ. ಇದನ್ನು ನೀವು ಮಾಡಿ ನೋಡಿ, ಮಾಡಿ ನೋಡ್ಲಿಕ್ಕಿರುವಂಥದ್ದೇ. ಇದನ್ನು ನೋಡಿದರೆ ಇದನ್ನು ನಾನು ಇದರಲ್ಲಿ ಯಾವುದು ಪೋಸ್ಟಲ್ಲಿ ನಾನು ಇದನ್ನು ಹಾಕಿರ್ತೇನೆ, ನೀವು ನೋಡ್ಕೋಬೋದು. ಸ್ವಾತಿ ನಕ್ಷತ್ರದ ಹಿಂದಿನ ದಿನ ಪೂಜೆ ಪುರಸ್ಕಾರಗಳನ್ನು ಮಾಡಿ ಈ ಮರದ ದಾಳಿಂಬೆ ಗಿಡದ ಬೇರನ್ನು ಹಿಂದಿನ ದಿವಸ ಪೂಜೆ ಮಾಡಿ ಸ್ವಾತಿ ನಕ್ಷತ್ರದ ದಿನ ಆ ಬೇರನ್ನು ಪೂಜೆ ಮಾಡಿ ತೆಗೆದುಕೊಂಡು ಮನೆಗೆ ಬಂದು ಅದನ್ನು ನಾವು ನಮ್ಮ ತಾಯ್ತದಲ್ಲೋ ಅಥವಾ ನಮ್ಮ ಕುತ್ತಿಗೆಯಲ್ಲೋ ನಾವು ಹಾಕಿದಾಗ ನಮಗೆ ನೆಮ್ಮದಿ, ಸುಖ, ಸಂತೋಷ ಸಿಗ್ತದೆ. ಮತ್ತು ಶತ್ರುಗಳು ಕರ್ಪೂರದಂತೆ ನಾಶವಾಗ್ತಾರೆ ಅಂತಾರೆ. ಶತ್ರುಗಳು, ನಮಗೆ ಯಾರ ಶತ್ರುಗಳಿದ್ರೆ ಅವರು ಕರ್ಪೂರದಂತೆ ನಾಶ ಕರಗಿ ಹೋಗ್ತಾರೆ, ಕರ್ಪೂರದಂತೆ ಬೆಂಕಿಯಲ್ಲಿ ಹುರಿದು ಹೋಗ್ತಾರೆ ಅಂತಲೂ ಹೇಳ್ತಾರೆ. ಈ ಗಿಡದ ಸ್ವಾತಿ ನಕ್ಷತ್ರದ ದಿನವೇ ತಂದು ಕಟ್ಟಬೇಕು, ಬೇರೆ ದಿನ ಆಗದ್ರೆ ಸ್ವಾತಿ ದಿನದ ನಕ್ಷತ್ರದ ದಿನ ಅದರ ಬೇರನ್ನು ತಂದು ನಮ್ಮ ಕುತ್ತಿಗೆಯಲ್ಲಿ ಕಟ್ಟಿದಾಗ ಈ ರೀತಿಯ ಒಂದು ಪರಿಣಾಮ ಉಂಟಾಗ್ತದೆ. ಪೂರ್ವ ಪಾಲ್ಗುಣಿ ನಕ್ಷತ್ರದಿಂದ ಅದೇ ಬೇರನ್ನು ತಂದು ನಾವು ನಮ್ಮ ಕುತ್ತಿಗೆಯಲ್ಲಿ ಕಟ್ಟಾಕೊಂಡ್ರೆ ಹಣಕಾಸಿನ ಪರಿಸ್ಥಿತಿ ಚೆನ್ನಾಗಾಗುತ್ತದೆ. ಪೂರ್ವ ಪಾಲ್ಗುಣಿ ದಿನದ ನಾವು ಅದರ ಬೇರನ್ನು ನಾವು ನಮ್ಮ ಕುತ್ತಿಗೆಯಲ್ಲಿ ಧಾರಣೆ ಮಾಡಿಕೊಂಡ್ರೆ ನಮ್ಮ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಾಗುತ್ತದೆ. ಬಿಟ್ಟು ಹೋದ ಹಣಗಳು ಅಂದರೆ ಯಾವುದಾದ್ರೂ ಹಣ ಸಿಕ್ಕಬೇಕು ಅಂತ ಇದ್ದಿದ್ದು ಹಣವು ನಿಮಗೆ ವಾಪಸ್ ಸಿಗುತ್ತೆ. ಕೆಲವೊಮ್ಮೆ ಮನೆಯಲ್ಲಿ ಆಸ್ತಿ ಕೊಡೋದಿಲ್ಲ ಅಥವಾ ಹಣ ಕೊಡೋದಿಲ್ಲ ಎಂಬುದಾಗಿ ಯಾವುದರಲ್ಲಿ ನೋಡಿದರೆ ಅದನ್ನು ನಾವು ಪಡ್ಕೋಬೋದು. ಜ್ಯೇಷ್ಠ ನಕ್ಷತ್ರದ ದಿನ ನಾವಿದನ್ನು ಮನೆಯ ಮುಖ್ಯ ದ್ವಾರಕ್ಕೆ ನೇತು ಹಾಕಿದರೆ ಭೂತ ಪ್ರೇತಗಳ ಕಾಟ ಇರುವುದಿಲ್ಲ. ಜ್ಯೇಷ್ಠ ನಕ್ಷತ್ರದ ದಿನ ದಾಳಿಂಬೆಯ ಬೇರನ್ನು ತಂದು ನಾವು ಮುಖ್ಯ ದ್ವಾರದ ಮುಂದೆ ನೇತು ಹಾಕಿದರೆ ಭೂತ ಪ್ರೇತಗಳ ಕಾಟ ಮನೆಗೆ ಇರುವುದಿಲ್ಲ. ಜ್ಯೇಷ್ಠ ನಕ್ಷತ್ರದ ದಿನ ಪುನಃ ಅದನ್ನು ಕುತ್ತಿಗೆಗೆ ನಾವು ಹಾಕ್ಕೊಂಡ್ರೆ ಯಾವುದನ್ನು ಈ ನಾವು ಇದನ್ನು ಕುತ್ತಿಗೆ ಗ್ರಹ ದೋಷಗಳಿಂದ ನವಗ್ರಹಗಳಿಂದಿರುವಂಥ ದೋಷಗಳು ಮಾಯವಾಗಿ ಹೋಗ್ತವೆ ಅಂತಲೂ ಹೇಳ್ತಾರೆ. ಗುರುಪುಷ್ಯ ದಿನದಂದು, ಗುರುಪುಷ್ಯ ದಿನ ಅಂತಂದರೆ ಒಳ್ಳೆಯ ದಿನ ಇರ್ತದೆ. ಆ ದಿನದಂದು ನೀವು ಇದರ ಬೇರನ್ನು ತಂದು ನಮ್ಮ ಮಗುವಿಗೆ, ಮನೆಯಲ್ಲಿರುವಂಥ ಮಗು ಮೇಧಾವಿ ಆಗುತ್ತಾನೆ ಅಂತಾರೆ. ಮಗುವಿಗೆ ಗುರುಪುಷ್ಯ ದಿನದಂದು ಇದರ ಬೇರನ್ನು ಕುತ್ತಿಗೆಯಲ್ಲಿ ತಾಯಿತದ ಮುಖಾಂತರ ಅಥವಾ ಅದನ್ನು ಯಾವುದಾದ್ರೂ ಕೆಂಪು ಬಣ್ಣದ ಬಟ್ಟೆಯಲ್ಲೋ ಕಟ್ಟಿ ಅವನ ಕುತ್ತಿಗೆಯಲ್ಲಿ ತೂಗಾಡಿಸಿದರೆ ಅವನು ಮೇಧಾವಿ ಆಗುತ್ತಾನೆ ಅಂತಲೂ ಹೇಳ್ತಾರೆ. ಇದನ್ನು ಕೇಸರಿ ಗಿಡ ಅಂತಾರೆ. ಇದು ಕಾಶ್ಮೀರದ ಕಡೆ ಹೆಚ್ಚಿನ, ನಮ್ಮ ಭಾರತದಲ್ಲಿ ಕಾಶ್ಮೀರದ ಕಡೆ ಈ ಕೇಸರಿ ಸಿಗ್ತದೆ. ಕೇಸರಿ ಉತ್ತಮವಾದ ಕೇಸರಿಯು ತುಂಬ ಧನವನ್ನು ಆಕರ್ಷಿಸ್ತದೆ ಅಥವಾ ಭೂತ ಪ್ರೇತಗಳ ಕಾಟಗಳಿಂದ ಮುಕ್ತಿ ಕೊಡ್ತದೆ. ಇದರಲ್ಲಿ ಬರೆಯುವಂಥ, ಇದರ ರಸದಿಂದ ಬರೆಯುವಂಥ ಕೆಲವು ಯಂತ್ರಗಳು ಅಂದರೆ ಇವುಗಳನ್ನು ನಾವು ಭುಜಪತ್ರದ ಮೇಲೆ ಕೆಲವು ಅಕ್ಷರಗಳಲ್ಲಿ ಕೆಲವು ಮಂತ್ರಗಳನ್ನು ಬರೆದು ಇವುಗಳನ್ನು ಹಾಕಿಕೊಂಡಾಗ ನಮ್ಮ ಧನ ಆಕರ್ಷಣೆ ಆಗುತ್ತದೆ, ಕೆಲವು ಕಡೆ ಭೂತ ಪ್ರೇತಗಳ ಉಚ್ಚಾಟನೆ ಆಗುತ್ತದೆ, ಮತ್ತು ಹಲವಾರು ವಿಚಾರಗಳಿಗೆ ಇವುಗಳು ಉಪಯೋಗಕ್ಕೆ ಬರ್ತವೆ. ಅಂಥ ವಿಚಾರಗಳ ಬಗ್ಗೆ ಇಲ್ಲಿ ಆಗಾಗ ಅದ್ರ ಬಗ್ಗೆ ಹಾಕ್ಲಿಕ್ಕೆ ಆಗದಿರೋದ್ರಿಂದ ನಾನು ಇದನ್ನು ಪೋಸ್ಟಲ್ಲಿ ಇದರ ಯಂತ್ರಗಳ ಏನು ಉಂಟು ಎಲ್ಲವನ್ನು ಬರೆದಿರ್ತೇನೆ. ದಯವಿಟ್ಟು ನೋಡಿ. ನಮಸ್ಕಾರ.